ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಹಾಗೆಯೇ ಇವತ್ತಿನ ವ್ಲಾಗಲ್ಲಿ ನೀವು ನೋಡ್ತಾ ಇರ್ಬೋದು, ಅರಸೀಕೆರೆಯಲ್ಲಿ ನಾನು ಈ ರೀತಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಸ್ಕೂಲಲ್ಲಿ ಇಂಡಿಪೆಂಡೆನ್ಸ್ ಡೇ ಇತ್ತು ಅಂತ ಹೇಳಿದ್ನಲ್ಲ ಸ್ಕೂಲಲ್ಲಿ, ಹಾಗಾಗಿ ಅವನಿಗೆ ಏನು ಇಂಡಿಪೆಂಡೆನ್ಸ್ ಡೇದು ಫ್ಲಾಗ್ ಒಂದು, ಹಾಗೆಯೇ ಒಂದು ಬ್ಯಾಡ್ಜು, ಅದಾದಮೇಲೆ ಕೈಗೆ ರಿಬ್ಬನ್ನು, ಇಷ್ಟನ್ನು ನಾನು ಕೊಡಿಸಿರಲಿಲ್ಲ. ಏಕೆಂದರೆ ಕೆಲಸ ಬಿಡೋದೇ ಐದೂವರೆ, ನನ್ನ ಮನೆಗೆ ಬರೋದು ಆರು ಆರು ಕಾಲು ಆಗ್ತಿತ್ತಲ್ವ, ಹಾಗಾಗಿ ಅರಸೀಕೆರೆ ಸಿಟಿಗೆ ಹೋಗಿ ತರೋಕ್ಕಾಗಲಿಲ್ಲ ಅಂತ ಅಂದ್ಬಿಟ್ಟು ಆಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗು ಕಳಿಸಿ ಸ್ಕೂಲ್ಗೆ, ಮತ್ತು ನಾನು ಹಿಂದೆ ಹೋಗಿ ಅದೆಲ್ಲನೂ ಸ್ಕೂಲ್ ಹತ್ರಕ್ಕೆ ಹೋಗಿ ಕೊಟ್ಬಿಟ್ಟು ಆಮೇಲೆ ನಾನು ವಾಪಸ್ ಬರ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ಇದನ್ನು ಒಂದು ಶಾರ್ಟ್ ವಿಡಿಯೋನ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ ನಾನು. ಇನ್ಸ್ಟಾಗ್ರಾಮಲ್ಲಿ ಚೆನ್ನಾಗಿ ವ್ಯೂಸ್ ಬಂದಿತ್ತು. ಅದನ್ನು ನಾನು ನಿಮಗೆ ಏನು ಎತ್ತ ಅಂದ್ಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ಮ್ಯೂಸಿಕ್ ಹಾಕಿ ಹಾಕಿದ್ನಲ್ವ, ಹಾಗಾಗಿ ಏನು ಎತ್ತ ಏನು ಡೀಟೇಲ್ಸು ಅಂತ ಅರ್ಥ ಆಗಲಿಲ್ಲ ಅಷ್ಟೇ. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ಈ ರೀತಿ ನಾನು ಅರಸೀಕೆರೆ ಸೈಡ್ ಹೋಗ್ತಾ ಇದ್ದೀನಿ. ಹೋಗೋದು ಬರೋದು ಎರಡೂ ವಿಡಿಯೋನ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಹೋಗ್ತಾ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಫ್ಲಾಗು ಅಂಬೇಡ್ಕರ್ ಸರ್ಕಲ್ ಇದೆಯಲ್ಲ, ಅಂದರೆ ಹಾಸನ್ ಸರ್ಕಲ್ಲು, ಅಲ್ಲಿ ಅಂಬೇಡ್ಕರ್ ಸ್ಟ್ಯಾಚು ಇದೆ. ಅಲ್ಲಿ ನೋಡ್ತಾ ಇರ್ಬೋದು, ಕೇ ಕೇಸರಿ ಬಿಳಿ ಹಸಿರು ಅದು ಇಂಡಿಯನ್ ಫ್ಲಾಗ್ನ ಹಾಕಿದ್ದಾರೆ. ಎಷ್ಟು ದೊಡ್ಡದಿದೆ ಅಂದರೆ ವಿಡಿಯೋದಲ್ಲಿ ಮಾತ್ರ ಎಷ್ಟೇ ಚಿಕ್ಕದು ಕಾಣುತ್ತೆ, ಸಿಕ್ಕಾಪಟ್ಟೆ ದೊಡ್ಡದಿದೆ. ಅಲ್ಲೆಲ್ಲನೂ ಕೂಡ ಹಕ್ಕಿಗಳೆಲ್ಲ ಹಾರಾಡೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ಎಲ್ಲರೂ ಹೋಗೋ ಬರೋರೆಲ್ಲರೂ ಅಲ್ಲೇ ನೋಡೋದು. ಅಷ್ಟು ದೊಡ್ಡದಿತ್ತಲ್ವ, ಹಾಗಾಗಿ. ಅದಾದಮೇಲೆ ನಂತರ ನಾನು ಮನೆಗೆ ಬಂದೆ ಆಟೋ ಇಟ್ಕೊಂಡು. ಇವಾಗ ನೋಡ್ತಾ ಇರ್ಬೋದು, ಇವತ್ತೊಂದು ಗೃಹ ಗೃಹ ಪ್ರವೇಶ ಇತ್ತು, ಅದಕ್ಕೂ ಕೂಡ ಹೋಗೋಕ್ಕಾಗಲಿಲ್ಲ. ನಾನು ಮರ್ತೇ ಹೋಗಿದ್ದೆ, ಇಲ್ಲಾಂದರೆ ಬೆಳಿಗ್ಗೆನೇ ಇನ್ನೂ ರೆಡಿ ಆಗಿಬಿಟ್ಟು ಹೋಗ್ಬಿಟ್ಟು ಬರ್ತಾಯಿದ್ದೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಬೇಕಾದರೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವನು ಒಬ್ಬನೇ ಇದ್ನಲ್ವ, ಅವನಿಗೂ ಕೂಡ ಬೋರ್ ಅನಿಸುತ್ತೆ. ನನ್ನ ಮಗ ದೊಡ್ಡೋನು ಇದ್ದರೆ ಅವನ ಜೊತೆ ಆಟ ಆಡ್ಕೊತಾರೆ ಇಬ್ಬರೂ, ಚಿಕ್ಕವನಿದ್ದರೆ ಅವ್ನಿಗೊಂಥರ ಬೋರ್ ಅನಿಸುತ್ತೆ. ಹಾಗಾಗಿ ನಾನು ಇಲ್ಲಿ ಚಿಂಟು ಟಿ ವಿನ ಹಾಕ್ಕೊಟ್ಟಿದ್ದೀನಿ. ಅದರಲ್ಲಿ ಡೋರಾ ಬೂಟ್ಸ್ ಬರುತ್ತಲ್ಲ, ಅದನ್ನು ಹಾಕಿದ್ದೀನಿ. ಅದರಲ್ಲಿ ಏ ನೀವೊಂದ್ಸಲ ಹೇಳಿ ಇದಕ್ಕೆ ಏನಂತಾರೆ, ಹಾಗೆಯೇ ಇದನ್ನು ನಾವು ಹೋಗ್ಬೇಕಾಗಿರೋ ಜಾಗ ಯಾವುದು ಅಂತ ಈ ಥರ ಎಲ್ಲ ಹೇಳ್ತಾ ಇರುತ್ತೆ ನೋಡಿ ಗೊಂಬೆ ಡೋರಾ. ಅದನ್ನೆಲ್ಲನೂ ಕೂಡ ರೀಕಾಲ್ ಮಾಡ್ತಾನೆ ಯಾರೋ ಚಿಕ್ಕೋನು. ಈ ರೀತಿ ದೊಡ್ಡವನಿದ್ದರೆ ದೊಡ್ಡವನು ಹೇಳ್ತಾ ಇರ್ತಾನೆ, ಅದ್ರ ಜೊತೆ ಚಿಕ್ಕೋನು ಕೂಡ ಹೇಳ್ತಾನೆ. ದೊಡ್ಡೋನು ಚಿಕ್ಕೋನು ಅಂತ ನನಗೆ ಅಭ್ಯಾಸ ಆಗಿಬಿಟ್ಟಿದೆ. ಚಿಂಕು ಚೋಟು ಈ ರೀತಿ ಮಗನ ಹೆಸರು ಹೇಳ್ರಿ ಹಂಗೆ ಹಿಂಗೆ ಅಂತಾರೆ, ನನಗೆ ಅಭ್ಯಾಸ ಆಗಿಬಿಟ್ಟಿದೆ. daily routine ನೋಡೋರಿಗೆ ಇದು ಕಾಮನ್ ಅಂತ ಅನಿಸುತ್ತೆ. ಹೊಸಬ್ರಿಗೆ ನೋಡೋರಿಗೆ ಇದೇನು ಚಿಕ್ಕೋ ಚೋಟು ಚಿಕ್ಕೋನು ದೊಡ್ಡೋನು ಅಂತ ಹೇಳ್ತೀರ, ಅವ್ರಿಗೇನು ಹೆಸ್ರಿಲ್ವಾ ಅಂತಲೂ ಕೂಡ ಕಮೆಂಟ್ಸ್ ಮಾಡಿ ಕೇಳ್ತೀರಾ. ಬಟ್ ನನಗೆ ಅಭ್ಯಾಸ ಆಗಿಬಿಟ್ಟಿದೆ. daily routine ನೋಡ್ತಾ ನೋಡ್ತಾ ನಿಮಗೂ ಕೂಡ ಅಭ್ಯಾಸ ಆಗಿಬಿಡುತ್ತೆ ಅಷ್ಟೇ. ಇನ್ನು ನೋಡ್ತಾ ಇರ್ಬೋದು, ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಕರ್ಬೇವು ಸೊಪ್ಪು ನಮ್ಮ ಓರ್ಗಿತ್ತಿ ಮನೆ ಹತ್ರ ಇತ್ತು, ಅದನ್ನು ಸ್ವಲ್ಪ ಕಿತ್ಕೊಂಬಂದು ಅಲ್ಲಿ ಇಟ್ಟಿದ್ದೀವಿ. ಆಮೇಲೆ ಸ್ವಲ್ಪ ದೋಸೆ ಇಟ್ಟಿದ್ದೆ, ಅದನ್ನೇ ಇವಾಗ ದೋಸೆ ಮಾಡ್ತೀನಿ. ಅದಕ್ಕೆ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ, ಪುದೀನ, ಸಾರಿ ನಾನು ಏನೇನೋ ಹೇಳ್ತಾ ಇದ್ದೀನಿ, ಈರುಳ್ಳಿ ಕೊತ್ತಂಬರಿ ಹಾಕ್ತೀನಿ ಅಷ್ಟೇ, ಇನ್ನೇನು ಹಾಕೋಕ್ಕೋಗಲ್ಲ. ಸ್ವಲ್ಪ ಸಾಲ್ಟ್ ಹಾಕ್ತೀನಿ. ಅಷ್ಟು ಹಾಕ್ಬಿಟ್ಟು ಸ್ವಲ್ಪ ದೋಸೆ, ಮಸಾಲೆ ದೋಸೆ ಥರ ಹಾಕೋಣ ಅಂತ ಅಂದ್ಬಿಟ್ಟು, ಈರುಳ್ಳಿ ದೋಸೆ ಥರ, ಸರಿನಾ? ರೈಸ್ ಇದೆ, ಹಾಗೆಯೇ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತಂದಿದ್ನಲ್ಲ ಅದನ್ನೆಲ್ಲನೂ ಕೂಡ ಈ ರೀತಿ ಜೋಡಿಸಿದ್ದೀನಿ. ನಾನು ಜೋಡಿಸ್ದಂಗೆ ಜೋಡಿಸ್ದಂಗೆ ಒಂದೇ ಥರ ಇರಲ್ಲ ಫ್ರೆಂಡ್ಸ್. ನಮ್ಮ ಅತ್ತೆ ಒಂಥರ ಚೇಂಜ್ ಮಾಡ್ತಾ ಇರ್ತಾರೆ, ನಾನೊಂಥರ ಚೇಂಜ್ ಮಾಡ್ತಾಯಿದ್ದೀನಿ, ಹುಡುಗರು ಒಂಥರ ಬಂದ್ಬಿಟ್ಟು ಎಲ್ಲ ಕಡೆ ಕಿತ್ತಾಕ್ತಾರೆ, ಈ ರೀತಿ ಆಗುತ್ತೆ. ಒಂದು ಕೈಯೆಲ್ಲ ನೋಡಿರಿ, ನಾವು ಇಟ್ಟಂಗೆ ಇಡೋದಕ್ಕೆ ಎರಡು ಮೂರು ಕೈ ಆದರೆ ಹಿಂಗೇನೆ. ಹಾಗೆಯೇ ಸಾಂಬಾರು ಇದೆ, ಮೂಲಂಗಿ ಸಾರು ಮಾಡಿದ್ದೆ ನೈಟು. ಎಷ್ಟು ಚೆನ್ನಾಗಿದೆ ನೋಡಿ ಮೂಲಂಗಿ ಸಾರು. ಮೂಲಂಗಿ ತರಕಾರಿ ಎರಡನ್ನೂ ಹಾಕಿ ನಿಮಗೆ ಒಂದ್ಸಲ ಇದನ್ನು ಶೇರ್ ಮಾಡಿದ್ದೆ, ಎಲ್ಲ ಥರ ತರಕಾರಿ ಹಾಕಿ ಮಾಡಿದ್ದೀನಲ್ವ ಅಂತ. ಇವಾಗ ಈರುಳ್ಳಿ ಎಲ್ಲ ಇಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕ ಇದು ಕೊತ್ತಂಬರಿ, ಹಸಿ ಕತ್ ಕೊತ್ತಂಬರಿ ಇತ್ತಲ್ಲ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಇದರೊಳಗಡೆ ಹಾಕ್ಕೊತೀನಿ. ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊತೀನಿ. ಒಂದು ನಾಲ್ಕು ದೋಸೆ ಹಾಕ್ಬೋದು ಅಷ್ಟೇ, ಅಷ್ಟು ಬಿಟ್ಟರೆ ಜಾಸ್ತಿ ಆಗೋಲ್ಲ. ನಾಲ್ಕು ಐದು ಲಾಸ್ಟು ಹಾಕ್ತೀನಿ. ಅಟ್ಲೀಸ್ಟು ಒಂದೊಂದು ದೋಸೆನಾದರೂ ತಿಂದು ಸ್ವಲ್ಪ ಅನ್ನ ತಿನ್ಬೋದಲ್ವ ಅಂತ ಅಂದ್ಬಿಟ್ಟು, ಸರಿನಾ? ಈ ರೀತಿ ನೋಡ್ತಾ ಇರ್ಬೋದು. ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ರೆ ಇನ್ನೂ ಕೂಡ ಚೆನ್ನಾಗಿರುತ್ತೆ. ನಾವು ಆಲ್ಮೋಸ್ಟ್ ಬೆಂಗಳೂರಲ್ಲೆಲ್ಲ ಇದೆ ಅಲ್ವಾ, ಒಂಚೂರು ದೋಸೆ ಹಿಟ್ಟು ಏನಾದರೂ ಇಡ್ಲಿ ಹಿಟ್ಟು ಏನಾದರೂ ಮಿಕ್ಕೊಂಡ್ರೆ ಈ ರೀತಿ ಏನೋ ಒಂದೊಂದು ಒಂದೊಂದು ಥರ ಐಟಮ್ ಬೆಂಗಳೂರಲ್ಲಿ ಮಾಡ್ಕೊತೀವಿ. ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಏನು ಮಾಡೋಣ ಏನು ಮಾಡೋಣ, ಅಥವಾ ಅದಕ್ಕೆ ಸ್ವಲ್ಪ ಮೊಟ್ಟೆ ಒಡೆದಾಕೋದು ಈ ಥರ ಎಲ್ಲನೂ ಮಾಡೀವಿ. ನಾನು ಮಾಡೀನಿ, ಅದೆಲ್ಲ ವೀಡಿಯೋನ ನಾನು ಅಪ್ಲೋಡ್ ಮಾಡಿಲ್ಲ, ವೀಡಿಯೋನೂ ಮಾಡ್ಕೊತಾ ಇರಲಿಲ್ಲ. ಸಾಕಷ್ಟು ಜನ ಕೇಳ್ತಾ ಇದ್ದೀರಾ, ಅಡುಗೆ ನಿಮಗೆಲ್ಲ ಇಷ್ಟ ಆಗುತ್ತೆ, ನನಗೆ ನೀವು ಮಾಡೋ ಅಡುಗೆ style ಇಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು. ಈಗ ಏನು ಗೊತ್ತಾ ಫ್ರೆಂಡ್ಸ್, ಇವಾಗ ನಿಮಗೆ ಕಾಣ್ತಾ ಇರೋದು ಹೆಂಗೆ ಅಂದರೆ, ಎಲ್ಲನೂ ಸಿಂಕ್ ಇಲ್ಲ ಮನೆಯಲ್ಲಿ, ಆ ಥರ ಎಲ್ಲನೂ ಇಲ್ಲ. ನೋಡೋರ್ಗೆ ಏನು ಗೊತ್ತಾ, ಇದೇನು ಈ ಥರ ಗಲೀಜು ಹಂಗೆ ಹಿಂಗೆ. ಅಲ್ಲೇನು ಗೊತ್ತಾ, ಆಯಿಲ್ ಪೇಂಟ್ ಹಾಕಿದ್ರೂ ಕೂಡ ಆಯಿಲ್ ಪೇಂಟ್ ಹಾಕ್ತಲೇ ಇಲ್ದಾಗ ವಾಟರ್ ಪೇಂಟ್ ಮಾಡಿದ್ವಿ ಅಲ್ವಾ, ವಾಟರ್ ಪೇಂಟ್ ಮಾಡಿದಾಗ ಏನೇ ಒಂದು ಒಂದೇ ಒಂದು ಚೂರೇ ಎಣ್ಣೆ ಕಿಡಿ ಹಾರಿದ್ರೂ ಕೂಡ ಅದು ಗಲೀಜು ಅನ್ನೋಂಗೆ ಕಾಣ್ತಿತ್ತು. ಅದಾದಮೇಲೆ ಗೋಡೆ ಎಲ್ಲ ಕಿತ್ಕೊಂಡು ಕಿತ್ಕೊಂಡೆಲ್ಲ ಬರೋದು, ಆಮೇಲೆ ತುಪ್ಪ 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 ಥರ ಮಣ್ಣೆಲ್ಲ ಉದುರೋದು. ಆಮೇಲೆ ಬೆಳಗ್ಗೆ ರಾತ್ರಿ ಅಡುಗೆ ಮಾಡಿರ್ತೀವಲ್ಲ, ನೀಟಾಗಿ ಮುಚ್ತಾ ಹೋದರೆ ಅಡುಗೆ ಒಳಗಡೆಗೆಲ್ಲ ಸಾಂಬಾರು ಒಳಕ್ಕೆಲ್ಲನೂ ಕೂಡ ಬಿದ್ದಿರ್ತಾಯಿತ್ತು. ನೀಟಾಗಿ ಮುಚ್ಚಿರ್ತೀವಲ್ಲ ಪ್ಲೇಟು, ಅದ್ರ ಮೇಲೂ ಕೂಡ ಬೆಳಿಗ್ಗೆ ಎದ್ದು ನೋಡಿದಾಗ ಅದ್ರ ಮೇಲೆಲ್ಲ ಉದುರೋದು. ನಾನೇನು ಮಾಡಿದೆ, ಎಲ್ಲನೂ ಕೂಡ ನೀಟಾಗಿ ಆಯಿಲ್ ಪೇಂಟ್ ಹಾಕಿದೆ. ಅದೊಂದು ಗೋಡೆ ಒಂದೂವರೆ ಲೀಟ್ರು ಆಯಿಲ್ ಪೇಂಟನ್ನು ಕುಡ್ದಿದೆ. ಆದ್ರೂನು ಇವಾಗ ಹಂಗಂಗೆ ಕಿತ್ಕೊಂಡು ಬರ್ತಾಯಿದೆ. ಇವಾಗ ಆಯಿಲ್ ಪೇಂಟ್ ಹಾಕಿದ್ದೀವಲ್ಲ, ಅಲ್ಲೇ ಸಿಡಿಯುತ್ತೆ ನೋಡಿರಿ, ಅದನ್ನು ಎಣ್ಣೆ ಈ ಸಾಸಿವೆ ಸಿಡಿದಾಗ ಈರುಳ್ಳಿ, ಆಮೇಲೆ ಏನಾದರೂ ಒಂದು ಸಾಂಬಾರು ಸಿಡಿದಾಗ ಅಥವಾ ವಿಷಲ್ಲು ನೀಟಾಗಿ ನೀರೆಲ್ಲ ಆರುತ್ತೆ ನೋಡಿರಿ, ಅವಾಗೆಲ್ಲನೂ ಹಂಗೂ ಗೋಡೆ ಎಲ್ಲ ಕಿತ್ಕೊಂಡು ಬರ್ತಾಯಿದೆ. ಆವಾಗ ತುಂಬ ಗಲೀಜು ಅನ್ನಂಗೆ ಕಾಣುತ್ತೆ. ಅದಾದಮೇಲೆ ನಾನು ಹೇಳಿದ್ನಲ್ಲ, ಒಂದು ಕೈಯಲ್ಲ ನೋಡಿರಿ, ನಾನು ಅಡುಗೆ ಮಾಡೋಕ್ಕಿಂತ ಮುಂಚೆ ನಮ್ಮ ಅತ್ತೆ ಒಂದು ಕಡೆಗೆ ಇಕ್ಕಿರೋದು, ನಾನು ಬಂದು ನಾನೊಂದು ಕಡೆಗೆ ಇಕ್ಕೋದು, ನಾನು ಇಟ್ಟಂಗಿರಲ್ಲ. ಆಮೇಲೆ ನಾನು ಮಾಡ್ತಾ ನಾನು ಅಡುಗೆ ಮಾಡ್ತಾಯಿದ್ರೆ ಮತ್ತು ಆ ಕಡೆ ಎಲ್ಲಾರ ಹುಡುಗರು ಅದು ಇದು ಅಂತ ಕೆಲಸ ಏನಾರ ಬಂದು ಹಿಂಗೆ ಮಾಡೋಕ್ಕೋದ್ರೆ ಅದೊಂದು ಕಡೆಗೆ ಇಟ್ಟಿರ್ತಾರೆ. ಹಂಗೆ ಒಂದೇ ಕೈಯಲ್ಲಿ. ಆಮೇಲೆ ಕಟ್ ಮಾಡಿರ್ತೀನಿ ಈರುಳ್ಳಿ ಸಿಪ್ಪೆನೂ ಅಲ್ಲೇ ಇಟ್ಟಿರ್ತೀನಿ, ಅಡುಗೆ ಎಲ್ಲ ಆದಮೇಲೆ ಎತ್ತಾಕೋಣ ಅಂತ. ಅದು ಎಲ್ಲನೂ ಏನನ್ನಿಸುತ್ತೆ, ಗಲೀಜು ಥರನೇ ಅಂತ ಅನಿಸುತ್ತೆ. ಆಮೇಲೆ ಪಾತ್ರೆಗಳೆಲ್ಲ ತೊಳೆದಿರ್ತೀನಲ್ವ, ಫಸ್ಟು ಕೆಲಸಗಳು ಮುಗಿಸ್ಕೊಂಡ್ರೆ ಸಾಕು, ಆಮೇಲೆ ಪಾತ್ರೆ ಜೋಡ್ಸೋಣ ಅನ್ನೋ ಥರನೂ ಇರುತ್ತೆ ನನ್ನ ಮೈಂಡು. ಆವಾಗ ಪಾತ್ರೆನೂ ಅಲ್ಲೇ ಇರುತ್ತೆ, ಈರುಳ್ಳಿ ಸಿಪ್ಪೆಗಳು ಅಲ್ಲೇ ಇರುತ್ತೆ. ಎಲ್ಲ ಅಡುಗೆ ಎಲ್ಲ ಆದಮೇಲೆ ಎತ್ತಾಕೋಣ ಜೋಡ್ಸೋಣ ಅಂದ್ಕೊಂಡಿರ್ತೀನಿ. ಆವಾಗ ವೀಡಿಯೋ ಶೂಟ್ ಮಾಡ್ಕೊಂಬಿಡೋಣ ಅಂದ್ಕೊತೀನಿ. ಅದೇನಾಗುತ್ತೆ, ವೀಡಿಯೋದಲ್ಲಿ ನಿಮಗೆ ಗಲೀಜು ಅನ್ನೋಂಗೆ ಕಾಣುತ್ತೆ. ಕೊಡ ಕೊಡಗಳೆಲ್ಲ ಕೆಳಗಡೆ ಇಟ್ಟಿರ್ತೀನಿ. ನಮ್ಮ ಮಕ್ಳು ಏನು ಮಾಡ್ತವೆ ಅಂದರೆ ನೀರು ಕುಡಿಯಂಗಾದಾಗ ಬರ್ತವೆ, ಲೋಟ ತೊಗೊತವೆ, ಕೊಡದಲ್ಲೇ ಮಕ್ಕೊತವೆ. ಅದ್ರ ಮೇಲೆ ಪ್ಲೇಟ್ ಮುಚ್ಚಿರ್ತೀವಲ್ಲ, ಪ್ಲೇಟು ನಾವು ಇಟ್ಟಂಗೆ ಇರೋದಿಲ್ಲ. ಈ ಥರ ಎಲ್ಲ ಮಾಡ್ತಾ ಇರ್ತಾರೆ ನೋಡಿರಿ. ನಿಮ್ಗೆ ಏನು ಅನಿಸುತ್ತೆ? ಅಡುಗೆ ಮಾಡೋ ಶೈಲಿ ಇಷ್ಟ ಆಗಲ್ಲ. ಆಮೇಲೆ ಸೊಪ್ಪೆಲ್ಲ ಕಟ್ ಮಾಡಿರ್ತೀನಿ, ಸ್ವಲ್ಪ ಬೇರೆಲ್ಲ ಅಲ್ಲಲ್ಲೇ ಇರುತ್ತೆ, ನಾನು ಒರೆಸಿರಲ್ಲ ಅಂದಾಗ ಅದು ಗಲೀಜು ಅನ್ನಂಗೆ ಕಾಣುತ್ತೆ. ಈ ಥರ ಎಲ್ಲನೂ ಆಗುತ್ತೆ. ಏನು ಆಗಲ್ಲ, ಏನು ನೀವು ಹೇಳೋದ್ರಲ್ಲಿ ಏನು ತಪ್ಪೇನಿಲ್ಲ, ನೀವು ಹೇಳೋದ್ರಲ್ಲಿ ಸರಿಯೇ ಇದೆ. ಬಟ್ ಹೆಂಗೆ ಅಂತ ಅಂದರೆ ಈ ಥರ ಸಿಚುಯೇಷನ್ ಇದೆ. ನಾನು ಮುಂದಕ್ಕೆ ನೀವು ಹೇಳೋದೆಲ್ಲ ನನ್ನ ಒಳ್ಳೇದಕ್ಕೆ ಅಲ್ವಾ, ನನಗೆ ನನಗೆ ಅರ್ಥ ಆಗುತ್ತೆ. ನಾನು ಕೂಡ ಒಂದು ಸ್ವಲ್ಪ ಕುಕ್ಕಿಂಗ್ style ನ ಚೇಂಜ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ಆಮೇಲೆ ಕ್ಲಾರಿಟಿ ಇಲ್ಲ, ಇಲ್ಲಿ ಸ್ವಲ್ಪ ಬೆಳಕು ಕಮ್ಮಿ, ವಿಡಿಯೋ ಕ್ಲಾರಿಟಿನೂ ಅಷ್ಟು ಚೆನ್ನಾಗಿಲ್ವಲ್ಲ, ಹಾಗಾಗಿ ಅಷ್ಟು ನೀಟಾಗಿ ಬರೋದಿಲ್ಲ. ನೋಡೋಣ, ಇನ್ನೂ ನಾನು ನೀಟಾಗಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಹೆಂಗೆ ಎಷ್ಟಾಗುತ್ತೋ ಅಷ್ಟು ನಾನು ಟ್ರೈ ಮಾಡಿ ಕಷ್ಟಪಟ್ಟು ಅಡುಗೆ ಕುಕ್ಕಿಂಗ್ಸ್ನೆಲ್ಲನೂ ಶೇರ್ ಮಾಡ್ತೀನಿ. ನೀಟಾಗೇ ಇನ್ನು ಮುಂದೆ ತೊಳೆಯೋದು ಪಳೆಯೋದು ಅಥವಾ ಪಾತ್ರೆ ತೊಳೆಯೋದು ಅದೆಲ್ಲನೂ ಕೂಡ ಇನ್ನೂ ನೀಟಾಗಿ ಮಾಡಬೇಕು ಅಂತ ಹೇಳ್ತೀರಾ. ತೊಳೆದಿರ್ತೀವಿ, ಅದು ಏನಾಗುತ್ತೆ ನಿಮಗೆ ತೊಳೆದಿಲ್ಲ ತೊಳೆದಿಲ್ಲ ಅನ್ನೋಂಗೆ ಕಾಣುತ್ತೆ. ಎಲ್ಲರೂ ತೊಳೆದಂಗೆ ಅಲ್ವ ನಾವು ಪಾತ್ರೆ ತೊಳೆಯೋದು. ಕೆಲವರು ಅಷ್ಟಷ್ಟು ಆ ಥರ ಮಾತಾಡ್ತಾರೆ, ಅದಕ್ಕೇನು ಬೇಜಾರೇನಿಲ್ಲ. ವೀಡಿಯೋದಲ್ಲಿ ನಿಮ್ಮ ನಾವೊಂಥರ ಇದ್ದರೆ ನಿಮ್ಗೆ ವೀಡಿಯೋದಲ್ಲೇ ಒಂಥರ ಕಾಣುತ್ತೆ. ಏನು ಮಾಡೋಕ್ಕಾಗಲ್ಲ, ಈ ಥರ ಕಮೆಂಟ್ಸ್ಗಳು ಬಂದಾಗ ಇದು ಮಾಡೋಕ್ಕಾಗಲ್ಲ, ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ. ಇನ್ನೂ ಕೂಡ ನಾವು ಇನ್ನೂ ಕೂಡ ನಾವು ಮುನ್ನೆಚ್ಚರಿಕೆ ತಗೋಬೇಕು, ಇನ್ನೂ ಕೂಡ ನೀಟಾಗಿ ತೋರಿಸ್ಬೇಕು ವಿಡಿಯೋದಲ್ಲಿ, ಜನಗಳ ಒಳ್ಳೆಯದಕ್ಕೆ ಒಳ್ಳೆಯ ದೃಷ್ಟಿಯಲ್ಲಿ ಅಂತ ತೋರಿಸ್ಬೇಕು. ಇದು ಬಾಗಿನ ತಂದಿದ್ರಲ್ಲ ಅವರು ತಾಂಬೂಲ ಕೊಟ್ಟಿದ್ದಿದ್ದು, ಅರಿಶಿನ ಕುಂಕುಮ ಕೊಟ್ಟು. ಓಕೆ, ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. Thank you for watching.